Vijay Karnataka International ವೀಕ್ಷಕರಿಗೆ ಸ್ವಾಗತ. ನಾನು ಶಿವಮೂರ್ತಿ ಸೊರಬ. ವಿಡಿಯೋ ಗೇಮ್, ಕಂಪ್ಯೂಟರ್ ಅಥವಾ ಮೊಬೈಲ್ನಲ್ಲಿ ಆಡುವ ಆಟಗಳಿಗೂ ಜಾಗತಿಕ ಮಾನ್ಯತೆ ಇದೆ. ಅದಕ್ಕಾಗಿಯೇ ದೊಡ್ಡ ಮಟ್ಟದಲ್ಲಿ ಟೂರ್ನಮೆಂಟ್ಗಳು ಕೂಡ ನಡೆಯುತ್ತವೆ. ಲಕ್ಷಾಂತರ ಡಾಲರ್ ಬಹುಮಾನಗಳು, ದೊಡ್ಡ ಕಂಪನಿಗಳ ಸ್ಪಾನ್ಸರ್ಶಿಪ್ಗಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಥ ಸ್ಪರ್ಧೆಗಳು ನಡೆಯುತ್ತವೆ. ಇದಕ್ಕೆ ಇ ಸ್ಪೋರ್ಟ್ ಅನ್ನ ಹೆಸರಿಸಿದೆ. ದುಬೈನಲ್ಲಿ ಈ ಸ್ಪೋರ್ಟ್ಗೆ ವಿಶೇಷ ಒತ್ತು ಕೊಡಲಾಗ್ತಾ ಇದೆ. ಅದರ ಭಾಗವಾಗಿ ಇಂಥ ಗೇಮಿಂಗ್ನಲ್ಲಿ ಎಕ್ಸ್ಪರ್ಟ್ ಆಗೋರಿಗೆ ವಿಶೇಷ ವೀಸಾ ಕೂಡ ಕೊಡ್ತಾ ಇದೆ. ಏನಿದು ಗೇಮಿಂಗ್ ವೀಸಾ, ಯಾರಿಗೆಲ್ಲ ಈ ವೀಸಾ ಸಿಗುತ್ತೆ ಅನ್ನೋ ಬಗ್ಗೆ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿ ಇದೆ. ಗಲ್ಫ್ ರಾಷ್ಟ್ರದಲ್ಲಿದೆ ಗೇಮಿಂಗ್ ವೀಸಾ, ಕೈಬೀಸಿ ಕರೆಯುತ್ತಿದೆ ದುಬೈ. ಡಿಸೈನರ್, ಕಂಟೆಂಟ್ ಕ್ರಿಯೇಟರ್ ಅಥವಾ ಇ ಸ್ಪೋರ್ಟ್ಸ್ನಲ್ಲಿ ಎಕ್ಸ್ಪರ್ಟ್ ಆಗಿದ್ದೀರಾ? ಹಾಗಿದ್ರೆ ನಿಮಗಿದು ನಿಜಕ್ಕೂ ಶುಭ ಸುದ್ದಿ. ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ಒಂದಾದ ದುಬೈ ಈಗ ಗೇಮಿಂಗ್ ಜಗತ್ತಿನ ರಾಜಧಾನಿಯಾಗಲು ಹೊರಟಿದೆ. ಆಧುನಿಕ ತಂತ್ರಜ್ಞಾನಗಳು, ಡ್ರೀಮ್ ಟೆಕ್ನಾಲಜಿಗಳನ್ನು ಬಹುಬೇಗ ಅಳವಡಿಸಿಕೊಳ್ಳುವುದರಲ್ಲಿ ದುಬೈ ಬಹಳ ಮುಂದಿದೆ. ಈ ಮಹತ್ವಾಕಾಂಕ್ಷೆಯ ಯೋಜನೆಯ ಭಾಗವಾಗಿ ಗೇಮಿಂಗ್ ವೃತ್ತಿಪರರಿಗಾಗಿ ವಿಶೇಷವಾದ ಹತ್ತು ವರ್ಷಗಳ ಗೋಲ್ಡನ್ ವೀಸಾವನ್ನು ನೀಡ್ತಾ ಇದೆ. ಇದರ ಹೆಸರು ದುಬೈ ಗೇಮಿಂಗ್ ವೀಸಾ. ಈ ವೀಸಾಗೆ ಯಾರೆಲ್ಲ ಅರ್ಹರು, ಅರ್ಜಿ ಸಲ್ಲಿಸುವುದು ಹೇಗೆ ಮತ್ತು ಇದರಿಂದ ಸಿಗುವ ಪ್ರಯೋಜನಗಳೇನು, ಎಲ್ಲವನ್ನ ವಿವರವಾಗಿ ತಿಳಿಯೋಣ. ಸಂಸ್ಕೃತಿ ಮತ್ತು ಕಲೆ ವಿಭಾಗ ಅಡಿಯಲ್ಲಿ ದುಬೈ ಗೇಮಿಂಗ್ ವೀಸಾ ಕೊಡ್ತಾ ಇದೆ. ಇದು ಹತ್ತು ವರ್ಷಗಳ ರೆಸಿಡೆನ್ಸಿ ಪರ್ಮಿಟ್ ಆಗಿರುತ್ತೆ. ಇದರ ಅರ್ಥ ಪದೇ ಪದೇ ವೀಸಾ ನವೀಕರಣದ ಚಿಂತೆ ಇಲ್ಲದೆ ದುಬೈನಲ್ಲಿ ಹತ್ತು ವರ್ಷಗಳ ಕಾಲ ವಾಸಿಸಬಹುದು ಮತ್ತು ಕೆಲಸವನ್ನು ಮಾಡಬಹುದು. ಹಾಗೆ ಇಲ್ಲಿ ಮುಖ್ಯವಾದ ವಿಷಯ ಅಂತ ಏನಪ್ಪಾ ಅಂತಂದ್ರೆ, ಈ ವೀಸಾ ಕೇವಲ ಗೇಮ್ ಆಡುವವರಿಗೆ ಅಥವಾ ಸ್ಟ್ರೀಮರ್ಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ಗೇಮಿಂಗ್ ಉದ್ಯಮವನ್ನು ತೆರೆಮರೆಯಲ್ಲಿ ನಿಂತು ಮುನ್ನಡೆಸುವಂತಹ ವೃತ್ತಿಪರರಿಗಾಗಿ ಕೂಡ ಇದನ್ನು ವಿನ್ಯಾಸಗೊಳಿಸಲಾಗಿದೆ.
ಇ ಸ್ಪೋರ್ಟ್ಸ್ ಗೊತ್ತಿದ್ದವರಿಗೆ ಆದ್ಯತೆ.
ಇದು ದುಬೈಯನ್ನ ಜಾಗತಿಕ ಗೇಮಿಂಗ್ ಹಬ್ ಆಗಿ ರೂಪಿಸುವ ಒಂದು ದೊಡ್ಡ ಯೋಜನೆಯ ಭಾಗವಾಗಿದೆ. ಗೇಮ್ ಡೆವಲಪರ್ಗಳು, ಪ್ರೋಗ್ರಾಮರ್ಗಳು, ಗೇಮ್ ಡಿಸೈನರ್ಗಳು ಮತ್ತು ಆನಿಮೇಟರ್ಗಳು, ಈ ಸ್ಪೋರ್ಟ್ಸ್ನಲ್ಲಿ ಎಕ್ಸ್ಪರ್ಟ್ ಆಗಿರೋರು, ವೃತ್ತಿಪರ ಗೇಮಿಂಗ್ ಕಂಟೆಂಟ್ ಕ್ರಿಯೇಟರ್ಗಳು ಹಾಗೂ ಗೇಮಿಂಗ್ ಉದ್ಯಮಕ್ಕೆ ಸಂಬಂಧಿಸಿದ ತಜ್ಞರು ಈ ವಿಶೇಷ ವೀಸಾಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಅರ್ಜಿ ಸಲ್ಲಿಸುವುದು ಹೇಗೆ? ಇಲ್ಲಿದೆ ಅರ್ಹತೆ, ಅನುಭವದ ಪಟ್ಟಿ.
ಗೇಮಿಂಗ್ ವೀಸಾಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಸರಳವಾಗಿದೆ. ಮೊದಲನೇದಾಗಿ ನಿಮ್ಮ ವಯಸ್ಸು ಕನಿಷ್ಠ ಇಪ್ಪತ್ತೈದು ವರ್ಷ ಆಗಿರಬೇಕು ಹಾಗೂ ಗೇಮಿಂಗ್ ಕ್ಷೇತ್ರದಲ್ಲಿ ವೃತ್ತಿಪರ ಅನುಭವಗಳನ್ನು ಪಡೆದಿರಬೇಕು. ಇಷ್ಟು ಇದ್ದರೆ ಕ್ರಿಯೇಟಿವ್ ಮತ್ತು ಟ್ಯಾಲೆಂಟೆಡ್ ಮಾನ್ಯತಾ ಪ್ರಮಾಣ ಪತ್ರವನ್ನು ಪಡೆಯಬೇಕಾಗುತ್ತೆ. ಅದಕ್ಕಾಗಿ ದುಬೈ ಗೇಮಿಂಗ್ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಅಲ್ಲಿ ನಿಮ್ಮ ಪ್ರೊಫೈಲ್ ರಚಿಸಿ, ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಮತ್ತು ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ನಿಮ್ಮ ಪಾಸ್ಪೋರ್ಟ್ ಪ್ರತಿ, ಸಿ ವಿ, ಶೈಕ್ಷಣಿಕ ಅರ್ಹತೆ ಮತ್ತು ನಿಮ್ಮ ಕೆಲಸದ ಪುರಾವೆಗಳು, ಸೋಷಿಯಲ್ ಮೀಡಿಯಾ ಲಿಂಕ್ಗಳನ್ನು ಸಲ್ಲಿಸಬೇಕು. ಆ ಅರ್ಜಿಯನ್ನು ದುಬೈ ಕಲ್ಚರ್ ವಿಭಾಗವು ಪರಿಶೀಲಿಸುತ್ತೆ. ನೀವು ಅರ್ಹರಾಗಿದ್ದರೆ ನಿಮಗೆ ಕ್ರಿಯೇಟಿವ್ ಮತ್ತು ಟ್ಯಾಲೆಂಟೆಡ್ ಅಕ್ರೆಡಿಟೇಷನ್ ಸರ್ಟಿಫಿಕೇಟ್ ನೀಡುತ್ತೆ. ಈ ಪ್ರಮಾಣ ಪತ್ರ ಸಿಕ್ಕ ನಂತರ ನೀವು ಯು ಎ ವಲಸೆ ಅಧಿಕಾರಿಗಳ ಮೂಲಕ ಹತ್ತು ವರ್ಷಗಳ ವೀಸಾಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅಂತಿಮ ಅನುಮೋದನೆ ಫೆಡರಲ್ ನಿಯಮಗಳಿಗೆ ಒಳಪಟ್ಟಿರುತ್ತೆ.
ಈ ವೀಸಾದ ಪ್ರಯೋಜನಗಳೇನು?
ದುಬೈನ ಬೆಳೆಯುತ್ತಿರುವ ಗೇಮಿಂಗ್ ಇಂಡಸ್ಟ್ರಿಯಲ್ಲಿ ಉತ್ತಮ ಸಂಬಳದ ಉದ್ಯೋಗ ಅವಕಾಶಗಳು ಕೂಡ ಸಿಗುತ್ತವೆ. ಹಾಗೆ ಪಡೆಯುವ ಸಂಬಳಕ್ಕೆ ದುಬೈನಲ್ಲಿ ಆದಾಯ ತೆರಿಗೆ ಇರಲ್ಲ. ಅಂದ್ರೆ ನಿಮ್ಮ ಸಂಪಾದನೆಯ ಹೆಚ್ಚಿನ ಭಾಗ ನಿಮ್ಮ ಕೈ ಸೇರುತ್ತೆ. ದುಬೈನ ವರ್ಲ್ಡ್ ಕ್ಲಾಸ್ ಗೇಮಿಂಗ್ ಮೂಲ ಸೌಕರ್ಯ, ತಂತ್ರಜ್ಞಾನದ ಬಳಕೆ, ಜಾಗತಿಕ ಮಟ್ಟದ ಗೇಮಿಂಗ್ ಕಂಪನಿಗಳು, ವೃತ್ತಿಪರರೊಂದಿಗೆ ಸಂಪರ್ಕ ಸಾಧಿಸುವ ಅವಕಾಶ ಸಿಗುತ್ತೆ. ದುಬೈನ ಸಂಸ್ಕೃತಿ ಮತ್ತು ಅಲ್ಲಿನ ಐಷಾರಾಮಿ ಜೀವನ ಶೈಲಿಯ ಅನುಭವಗಳನ್ನು ಪಡೆಯಬಹುದು. ಈ gaming visa Dubai Program for Gaming ಎರಡ್ ಸಾವಿರದ ಮೂವತ್ತ್ಮೂರು ಅಥವಾ ಡಿ ಪಿ ಜಿ ಎರಡ್ ಸಾವಿರದ ಮೂವತ್ತ್ಮೂರು ಎಂಬ ದೊಡ್ಡ ಕಾರ್ಯಕ್ರಮದ ಒಂದು ಭಾಗವಾಗಿದೆ. ಈ ಕಾರ್ಯಕ್ರಮದ ಮುಖ್ಯ ಗುರಿ ಎರಡ್ ಸಾವಿರದ ಮೂವತ್ತ್ಮೂರರ ವೇಳೆಗೆ ದುಬೈ ಆರ್ಥಿಕತೆಗೆ ಸುಮಾರು ಒಂದು ಬಿಲಿಯನ್ ಡಾಲರ್ ಕೊಡುಗೆ ನೀಡುವುದು ಹಾಗೂ ಗೇಮಿಂಗ್ ಕ್ಷೇತ್ರದಲ್ಲಿ ಮೂವತ್ತು ಸಾವಿರ ಹೊಸ ಉದ್ಯೋಗಗಳನ್ನು ಸೃಷ್ಟಿಸುವುದಾಗಿದೆ. ಇದು ಸ್ಥಳೀಯ ಪ್ರತಿಭೆಗಳಿಗೆ ತರಬೇತಿ ನೀಡುವುದು, ಸ್ಟಾರ್ಟ್ಅಪ್ಗಳಿಗೆ ಹಣಕಾಸಿನ ನೆರವು ನೀಡುವುದು, ದೊಡ್ಡ ಮಟ್ಟದ ಇ ಸ್ಪೋರ್ಟ್ಸ್ ಪಂದ್ಯಾವಳಿಗಳನ್ನು ಆಯೋಜಿಸುವುದನ್ನು ಒಳಗೊಂಡಿದೆ. ನೀವು ಗೇಮಿಂಗ್ ಉದ್ಯಮದಲ್ಲಿ ಹೊಸ ಅವಕಾಶಗಳನ್ನು ಹುಡುಕ್ತಾ ಇದ್ರೆ ದುಬೈ ನಿಮಗೆ ಸ್ವಾಗತ ಕೋರುತ್ತೆ. ಇ ಸ್ಪೋರ್ಟ್ಸ್ ಗೇಮಿಂಗ್ ಕ್ಷೇತ್ರದಲ್ಲಿ ವೃತ್ತಿ ಜೀವನವನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಇದೊಂದು ಸುವರ್ಣ ಅವಕಾಶದಂತೆ ಕಾಣುತ್ತೆ. ಇದಿಷ್ಟು ಹೊತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijay Karnataka ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.